ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ಇವತ್ತು ನಮ್ಮ ವುಮೆನ್ಸ್ ವರ್ಲ್ಡ್ ಕಪ್ ನ ಫೈನಲ್ ಗೇಮ್ ಗೈಸ್. ಲಿಟ್ರಲ್ ಹೇಳ್ಬೇಕಂತ ಹೇಳಿದ್ರೆ ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾ ಎಷ್ಟು ಬಾರಿ ಫೈನಲ್ ಆಗ್ತಿರೋದು ಅಂತ ಕೇಳೋದಾದ್ರೆ, ಒಮ್ಮೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಆಯ್ತು, ಅದೇ ರೀತಿಯಾಗಿ ವುಮೆನ್ಸ್ ಕೂಡ ಆಗಿರೋದು. ಎಲ್ಲದರಲ್ಲೂ ಕೂಡ ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾನ ಹೆಚ್ಚಿನದಾಗಿ ಫೈನಲ್ ಬೀಳಿರೋದು ಈ ಸದ್ಯದ ಫಾರ್ಮ್ ನ ನೋಡ್ತಾ ಇದ್ರೆ ಆ ರೀತಿ ಔಟ್ ಸ್ಟ್ಯಾಂಡಿಂಗ್ ಎರಡು ಟೀಮ್ಸ್ ಗಳ ಪರ್ಫಾರ್ಮೆನ್ಸ್ ಇದ್ದದ್ದು. ಅದೇ ರೀತಿಯಾಗಿ ಇವತ್ತು ನಮ್ಮ ಇಂಡಿಯಾ ಅದೇ ರೀತಿ South Africa women's world cup ನ ಫೈನಲ್ ಆಗ್ತಿರೋದು, ಅದು ಎಲ್ಲೇ ಆಗ್ತಾ ಇದೆ. ಅದೇ ರೀತಿಯಾಗಿ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಬರ್ಬೋದು, ಟಾಸ್ ಎಷ್ಟು ಕ್ರೂಷಿಯಲ್ ಆಗುತ್ತೆ ಇವತ್ತಿನ ಮ್ಯಾಚ್ ಅಲ್ಲಿ, ಅದರನ್ನ ನಾನು ನಿಮ್ಗೆ ತಿಳಿಸ್ಕೊಳ್ಳಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾದ ಮ್ಯಾಚ್ ಡೇ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್, ಇವತ್ತು ನಮ್ಮ India one of the craziest and memorable match ನ ಆಟ ಆಡ್ತಿರೋದು. ಅದು ಕೂಡ ಮೂವತ್ತಾರು ವರ್ಷದ ಹರ್ಮನ್ ಪ್ರೀತ್ ಕೌರ್ ಅವರ ಕ್ಯಾಪ್ಟನ್ಸಿಯಲ್ಲಿ ಹೋಗ್ತಾ ಇರುವಂತ ಇವತ್ತಿನ ಮ್ಯಾಚ್ ಕಡೆ ಬರೋದಾದ್ರೆ ನಮ್ಮ ಇಂಡಿಯಾಗಂತೂ ಮೋಸ್ಟ್ ಇಂಪಾರ್ಟೆಂಟ್. ಯಾಕಪ್ಪ ಅಂತ ಹೇಳಿದ್ರೆ, ಇದು ಒಂದು ಮ್ಯಾಚ್ ನ ವಿನ್ ಆದ್ರೆ ನಮ್ಮ ಇಂಡಿಯಾ ಏನು ಇಷ್ಟು ದಿನಗಳ ಸ್ಟ್ರಗಲ್ ಅಲ್ಲಿ ಇತ್ತು, ಕೊನೆಯ ನಾಲ್ಕನೇ ಸ್ಲಾಟ್ ಅಲ್ಲಿ ಕ್ವಾಲಿಫೈ ಹಾಕೊಂಡು ನಮ್ಮ ಇಂಡಿಯನ್ ಟೀಮು ಈ ರೀತಿ ಫೈನಲಿಸ್ಟ್ ಹಾಕೊಂಡು ಹೋದ್ ಮ್ಯಾಚ್ ಅಲ್ಲೂ ಕೂಡ ಆಸೀಸ್ ನ ಬಗ್ಗು ಬಡೆದು Jemimah one of the craziest match ನ ಆಟ ಆಡಿರೋದು. ಹೋದ್ ಮ್ಯಾಚ್ ಅಲ್ಲಂತೂ ಜೆಮಿಮಾ ಅವರ ವಂಡರ್ಫುಲ್ ಸೆಂಚುರಿಯಿಂದ ನಮ್ಮ ಇಂಡಿಯಾ ವಿನ್ಗೆ ಬಂದ್ಕೊಂಡು ನಮ್ಮ ಇಂಡಿಯಾ ಫೈನಲ್ ಗೆ ಏರಿತು ಅಂತಾನೆ ಹೇಳ್ಬೋದು ಸೌತ್ ಆಫ್ರಿಕಾ ವಿರುದ್ಧ. ಇವತ್ತು ಸೌತ್ ಆಫ್ರಿಕಾ ವಿರುದ್ಧ ಎಲ್ಲಿ ಆಗ್ತಾ ಇರೋದು ಅಂತ ಕೇಳೋದಾದ್ರೆ, S D Y Patil stadium ಅಂದ್ರೆ ನವಿ ಮುಂಬೈಯಲ್ಲಿ ಆಗ್ತಾ ಇರೋದ್ರಿಂದ ಇಲ್ಲಿ ಟಾಸ್ ಎಷ್ಟು ಕ್ರೂಷಿಯಲ್ ಆಗುತ್ತೆ ಅಂತ ನೀವು ಕೇಳೋದಾದ್ರೆ, ಟಾಸ್ ಅಂತೂ ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಯಾಕಪ್ಪ ಅಂತ ಹೇಳೋದಾದ್ರೆ, ಟಾಸ್ ಯಾಕೆ ಕ್ರೂಷಿಯಲ್ ಅಂತ ಹೇಳಿದ್ರೆ, ಒಂದು ಮಳೆ ಮಳೆ ಯಾವಾಗ ಯಾವ ಕ್ಷಣದಲ್ಲಿ ಬರುತ್ತೆ ಅಂತ ಹೇಳಿಕ್ಕಾಗಲ್ಲ. ಏನಾದ್ರೂ ನಾವು ಫಸ್ಟ್ ಬ್ಯಾಟಿಂಗ್ ಆಟ ಆಡ್ಬಿಟ್ರು ಅಂತ ಹೇಳಿದ್ರೆ ಮಳೆ ಬಂದ್ರೆ ಆಗಾಗ ಆಗಾಗ ನಿತ್ಯ ನಿತ್ಯ ಆಟ ಆಡ್ಬೇಕಾಗತ್ತೆ. ಅಲ್ಲಿ ಡಿ ಎಲ್ ಎಸ್ ಮೆಥಡ್ ಬಂದ್ರೆ ಓವರ್ಸ್ ಗಳು ಕಡಿಮೆ ಆಗತ್ತೆ. ಅಂದ್ರೆ ರನ್ ರೇಟ್ ಸಿಕ್ಕಾಪಟ್ಟೆ ಕಡಿಮೆ ಇರೋದ್ರಿಂದ ಏನಾದ್ರೂ ಹತ್ತು ಓವರಿಗೆ ನಲ್ವತ್ತು ರನ್ ಮೂವತ್ತು ರನ್ ಏನಾದ್ರು ಕ್ರೂಷಿಯಲ್ ವಿಕೆಟ್ಸ್ ಗಳು ಬಿದ್ರೆ ಎಲ್ಲ ಕಷ್ಟ ಆಗುತ್ತೆ ಯಾವ್ದೇ ಟೀಮ್ಗಾದ್ರೂ ಕೂಡ. ಅದಕ್ಕಾಗಿ ಬ್ಯಾಟಿಂಗ್ ಗಿಂತ ನಾ ಹೆಚ್ಚಿನದಾಗಿ ಪ್ರಿಫರ್ ಮಾಡ್ತೇನೆ ಫಸ್ಟ್ ಬೌಲಿಂಗ್ ನ ತೆಗೆದುಕೊಂಡ್ರೆ ಚೇಸಿಂಗ್ ಎಷ್ಟು ಸ್ಕೋರ್ ಬೋರ್ಡ್ ಇದ್ರೆ ಅದ್ರ ತಕ್ಕಾಗಿ ನಾವು ಆಟ ಆಡ್ಲಿಕ್ಕೆ ಆಗತ್ತೆ. ಅದಕ್ಕಾಗಿ ಯಾವಾಗ್ಲೂ ಕೂಡ ಫೈನಲ್ ಅಥವಾ ಸೆಮಿಫೈನಲ್ ಅಂತ ಬಂದ್ರೆ ಯಾವಾಗ್ಲೂ ಕೂಡ ಬೌಲಿಂಗ್ ಯಾವ್ದೇ ಟೀಮ್ ಒಂದು ಕೂಡ ವೀಕ್ ಆಗೋದಲ್ಲ, ಮೇನ್ ಹಾಕೊಂಡು ಬ್ಯಾಟಿಂಗ್ ಸಿಕ್ಕಾಪಟ್ಟೆ ವೀಕ್ ಆಗೋದಂತಾನೆ ಹೇಳ್ಬೋದಾಗಿದೆ. ಬ್ಯಾಟಿಂಗ್ ಸಿಕ್ಕಾಪಟ್ಟೆ ವೈಫಲ್ಯವನ್ನ ತೆಗೆದುಕೊಂಡು ಟೀಮ್ ಸ್ಟ್ರಗಲ್ ಬೀಳೋದು ಅಷ್ಟೇ ಬಿಟ್ರೆ ಯಾವಾಗ್ಲೂ ಕೂಡ ಬೌಲಿಂಗ್ ಎಲ್ಲೂ ಕೂಡ ವೀಕ್ ಆಗಲ್ಲ. ಬ್ಯಾಟಿಂಗ್ ಇಂದಾನೆ ಬೇಗನೆ ವಿಕೆಟ್ಸ್ ಗಳು, ಅದು ಎಷ್ಟೇ ಬೌಲರ್ಸ್ ಗಳು ಇದ್ರು ಕೂಡ ಎಷ್ಟೇ ಬ್ಯಾಟ್ಸ್ಮನ್ಸ್ ಗಳು ಇದ್ರು ಕೂಡ ಬೇಗನೆ ವಿಕೆಟ್ಸ್ ಗಳು ಬೀಳೋದು. ಅದೇ ರೀತಿಯಾಗಿ ಬ್ಯಾಟಿಂಗ್ ಸಿಕ್ಕಾಪಟ್ಟೆ ಫೇಲರ್ ಆಗೋದಂತಾನೆ ಹೇಳ್ಬೋದು ಯಾವ್ದೇ ಒಂದು ಟೀಮ್ ಅಂದ, ಅದು ಸೆಮಿಫೈನಲ್ ಅವ್ರ ಫೈನಲ್ ಆದ್ರೂ ಕೂಡ. ಅದಕ್ಕಾಗಿ ನಮ್ಮ ಇಂಡಿಯನ್ ಟೀಮ್ ಕೂಡ ಬ್ಯಾಟಿಂಗ್ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಇವತ್ತು ಹ್ಯೂಜ್ ಎಕ್ಸ್ಪೆಕ್ಟೇಷನ್ ಇರೋದು ಸ್ಮೃತಿ ಮಂದಾನ ಅಂಡ್ ಶಫಾಲಿ ವರ್ಮಾ ಅವ್ರ ಮೇಲೆ. ಎಸ್, ಪ್ರತೀಕ್ ಅವರು ಔಟ್ ಆದ ತಕ್ಷಣ ಅಂತೂ ಇಂಜುರಿ ಆಯ್ತು, ಅವ್ರು ರೂಲ್ಡ್ ಔಟ್ ಆದ್ರು. ಅದರ ನಂತರ ಅಂತೂ ಶಫಾಲಿ ವರ್ಮಾ ಅವ್ರು ಕಮ್ ಬ್ಯಾಕ್ ಮಾಡ್ಕೊಂಡು ಸ್ಟಾರ್ಟಿಂಗ್ ಪ್ಲೇಯಿಂಗ್ ಲೆವೆನ್ ಅಲ್ಲೇ ಕೂಡ ಅವ್ರಿಗೆ ಚಾನ್ಸಸ್ ಕ್ರಿಯೇಟ್ ಆಯ್ತು. ಆದ್ರೆ ಹೋದ್ ಮ್ಯಾಚ್ ಅಲ್ಲಿ ಅನ್ಫಾರ್ಚುನೇಟ್ ಡಿಸ್ಮಿಸ್ ಅಲ್ಲೂ, ಅದೇ ರೀತಿ ಸ್ಮೃತಿ ಮಂದಾನ ಅವ್ರದ್ದು ಕೂಡ ಅನ್ಫಾರ್ಚುನೇಟ್, ಅವ್ರಿಗೆ ಕೂಡ ಕ್ಲಿಕ್ ತಲೆಗೆ ಅವ್ರಿಗೆ ಬರ್ಲಿಲ್ಲ, ಆ ರೀತಿ ಇನ್ಸೈಡ್ ಎಜ್ ಆಗಿರೋದಂತಾನೆ ಹೇಳ್ಬೋದು ಸ್ಮೃತಿ ಅವ್ರದ್ದು ಕೂಡ. ನಮ್ಮ ಇಂಡಿಯನ್ ಟೀಮ್ಗೆ ಇವತ್ತು ಸಿಕ್ಕಾಪಟ್ಟೆ ಬಿಗ್ ಡೇ, ಏನ್ ಮಾಡ್ಲಿಕ್ಕೂ ಬರಲ್ಲ ನಮ್ಮ ಇಂಡಿಯನ್ ಟೀಮ್ಗೆ. ಇವತ್ತು ವಿನ್ ಮಸ್ಟ್ ವಿನ್ ಗೇಮ್ ನಮ್ಮ ಇಂಡಿಯನ್ ಟೀಮ್ ಅಂಡ್ ಸೌತ್ ಆಫ್ರಿಕಾಗೂ ಕೂಡ.
ಅಂದ್ರೆ ಮೋಸ್ಟ್ ವಾಂಟೆಡ್ ಏನಪ್ಪಾ ಅಂತ ನಮ್ಮ ಇಂಡಿಯಾ ಟೀಮ್ ವಿನ್ ಆಗ್ಬೇಕು. ಆದ್ರೂ ಕೂಡ ಆ ಕಡೆ ಇಂಗ್ಲೆಂಡ್ ಅಂಡ್ ಆಸ್ಟ್ರೇಲಿಯಾ ಇಲ್ಲವಲ್ಲ, ಎರಡು ಟೀಮ್ ಕೂಡ ಹೊಸದಾಗಿ ವರ್ಲ್ಡ್ ಕಪ್ ಫೈನಲ್ ಆಟ ಆಡ್ತಿರೋದು. ಎರಡರಲ್ಲಿ ಒಂದು ಟೀಮ್ ಅಂತೂ ಅಡಿಷನಲ್ ಆಗಿ ಒಂದು ಈ ಬಾರಿಯ ವುಮೆನ್ಸ್ ವರ್ಲ್ಡ್ ಕಪ್ ನ ಫೈನಲ್ ನ ಕಪ್ ಅನ್ನ ಗೆಲ್ಲೋದು ಅಂತ ಹಂಡ್ರೆಡ್ ಪರ್ಸೆಂಟ್ ಹೌದು ಅಂತ ಅನ್ನಿಸ್ತಾ ಇರೋದು. ಯಾಕಪ್ಪ ಅಂತ ಹೇಳಿ ಎರಡು ಹೊಸದಾಗಿ ಫೈನಲಿಸ್ಟ್ ಆಗಿರೋದ್ರಿಂದ ಇಬ್ಬರಲ್ಲಿ ಯಾವ್ದಾದ್ರು ಒಂದು ಟೀಮ್ ವಿನ್ ಆಗ್ಲೇಬೇಕು, ಇದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು. ಅದಕ್ಕೆ ನಮ್ಮ ಇಂಡಿಯಾ ಏನಾದ್ರೂ ಮೋಸ್ಟ್ ವಾಂಟೆಡ್ ಹಾಕೊಂಡು ವಿನ್ ಆದ್ರೆ ಇದೊಂಥರ ಕ್ರೂಷಿಯಲ್ ಮೂಮೆಂಟ್ ನಮ್ಮ ಇಂಡಿಯನ್ ಟೀಮ್ಗಂತೂ. ಆ ರೀತಿ ಪ್ಲೇಯಿಂಗ್ ಲೆವೆನ್ ಕೂಡ ಅಷ್ಟೇ ಮ್ಯಾಟರ್ ಆಗುತ್ತೆ. ಅದೇ ರೀತಿ ಟಾಸ್ ಎಷ್ಟು ಕ್ರೂಷಿಯಲ್ ಆಗುತ್ತೆ ಅಂತ ಹೇಳಿದ್ರೆ ಟಾಸ್ ವಿನ್ ಆದವ್ರು ಹೆಚ್ಚಿನದಾಗಿ ಬೌಲಿಂಗ್ ಕಡೆನೇ ಆಯ್ಕೆ ಮಾಡ್ಕೊಳ್ಳೋದು ಹೌದು. ಬ್ಯಾಟಿಂಗ್ ಆಡಿದ್ರು ಕೂಡ ತ್ರೀ ಹಂಡ್ರೆಡ್ ಪ್ಲಸ್ ರನ್ ಹೊಡಿಲೇಬೇಕು. ಬ್ಯಾಟಿಂಗ್ ಪ್ಯಾರಡೈಸ್ ವಿಕೆಟ್ ಇದೆ, ಏನಾದ್ರು ಮಳೆಗೆ ಏನಾದ್ರು ಬರ್ದೇ ಇದ್ರೆ ಅಂತೂ. ಅದಕ್ಕಾಗಿ ಬ್ಯಾಟಿಂಗ್ ಆಟ ಆಡದೆ ತ್ರೀ ಹಂಡ್ರೆಡ್ ಪ್ಲಸ್ ಹೊಡೆದ ನಮ್ಮ ಇಂಡಿಯಾಗೆ ಸಿಕ್ಕಾಪಟ್ಟೆ ಚಾನ್ಸ್ ಇದೆ. ಅಥವಾ ಸೌತ್ ಆಫ್ರಿಕಾ ಯಾವುದೇ ಕೂಡ ತ್ರೀ ಹಂಡ್ರೆಡ್ ಅಬೌವ್ ಹೋದ್ರೆ ಎರಡು ಬೌಲಿಂಗ್ ಅಟ್ಯಾಕ್ ಕೂಡ ಸ್ಟ್ರಾಂಗ್ ಹಾಕೊಂಡಿರೋದು, ಬ್ಯಾಟಿಂಗು ಕೂಡ ಅಷ್ಟೇ ಒಳ್ಳೇದಾಕೊಂಡಿದೆ ಅಂತಾನೆ ಹೇಳ್ಬೋದು. ಎರಡು ಟೀಮ್ ಕೂಡ ಕಾಂಪಿಟೇಷನ್ ಅಲ್ಲಿ ಎರಡು ಟೀಮ್ ಕೂಡ ಜಿದ್ದ ಜಿದ್ದಿನ ಪೈಪೋಟಿ ಕೊಡೋದಂತ ಹೌದು. ಅದೇ ರೀತಿ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ನಮ್ಮ ಇಂಡಿಯಾದು ಬರ್ಬೋದು ಅಂತ ಕೇಳೋದಾದ್ರೆ ಎಸ್ ಹರ್ಮನ್ ಪ್ರೀತ್ ಕೌರ್ ಅವರು, ಜಿಮಿಮಾ, ಶಿಫಾಲಿ, ಸ್ಮೃತಿ ಮಂದನ್ ಏನು ಕೂಡ ಸೇಮ್ ಪ್ಲೇಯಿಂಗ್ ಲೆವೆನ್ ಜೊತೆನೆ ಹೋಗುತ್ತೆ. ಅಮ್ಜೋತ್ ಕೌರ್ ಅವರು, ಅದೇ ರೀತಿ ದೀಪ್ತಿ ಶರ್ಮಾ, ಸ್ನೇಹ ರಾಣಾ, ರಿಚಾ ಘೋಷ್, ಅರುಂಧತಿ ರೆಡ್ಡಿ, ಕ್ರಾಂತಿ ಅಂಡ್ ರಾಧಾ ಯಾದವ್, ರೇಣುಕಾ ಸಿಂಗ್ ಅವರು ಹೋಗುವಂತ ಸಾಧ್ಯತೆ ಇದೆ ಅಂತಾನೆ ಹೇಳ್ಬೋದಾಗಿದೆ ನಮ್ಮ ಇಂಡಿಯಾದ ಪ್ಲೇಯಿಂಗ್ ಲೆವೆನ್ ನಲ್ಲಿ. ಆ ರೀತಿನೇ ಇರೋದು ಸೇಮ್ ಪ್ಲೇಯಿಂಗ್ ಲೆವೆನ್ ಮೂರ್ ಗಂಟೆಗೆ ಆಗ್ತಿರೋದು. ನೋಡೋ ಯಾವ ರೀತಿ ನಮ್ಮ ಇಂಡಿಯಾದ ಭವಿಷ್ಯ ಇವತ್ತೇ ಸ್ಮೃತಿ ಮಂದಾನ ಅವ್ರ ಮೇಲೆ ಹೈಯೆಸ್ಟ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರೋದಂತ ಹೌದು. ಅದೇ ರೀತಿಯಾಗಿ ಸೆಕೆಂಡ್ ನಮ್ಮ ಇಂಡಿಯಾ ಅಂಡ್ ಆಸ್ಟ್ರೇಲಿಯಾ ಮೆನ್ಸ್ ಆಟ ಆಡ್ತಿರೋದು ಟಿ ಟ್ವೆಂಟಿನ, ಅದು ಕೂಡ ಮೂರನೇ ಟಿ ಟ್ವೆಂಟಿ. ಅಂದ್ರೆ ಒಂದು ಈಸಿಯಾಗಿ ವಿನ್ ಆಗುವಂತ ಮ್ಯಾಚ್ ನ ಮಳೆಯ ಪರ ಹುಲಿ ಹಿಡಿಲಿ, ಮಳೆಯಿಂದ ನಮ್ಮ ಇಂಡಿಯಾ ವಿನ್ ಆಗುವಂತದ್ದು ಹೋಯ್ತು ಫಸ್ಟ್ ಮ್ಯಾಚ್ ಅಲ್ಲಿ. ಸೆಕೆಂಡ್ ಮ್ಯಾಚ್ ಅಲ್ಲಿ ಅಂತೂ ಅಜೀಬ್ ಕೂಡ ಎಂ ಸಿ ಜಿ ಅಲ್ಲಿ ಸೋತಿರೋದು, ಅದು ಕೂಡ ಹದಿನೇಳು ವರ್ಷಗಳ ಬಳಿಕ ಸ್ಟ್ರೀಕ್ ಕೂಡ ಡೌನ್ ಆಯ್ತು ನಮ್ಮ ಇಂಡಿಯಾದು. ಇವಾಗ ಇರುವಂತ ಮೂರಕ್ ಮೂರು ಟಿ ಟ್ವೆಂಟಿ ಮ್ಯಾಚ್ ನ ನಮ್ಮ ಇಂಡಿಯಾ ವಿನ್ ಆಗ್ಲೇಬೇಕು, ಏನಾದ್ರು ಸೀರೀಸ್ ನ ಉಡಾಯಿಸ್ಕೊಳ್ಬೇಕು ಉಳಿಸ್ಕೊಳ್ಬೇಕು ಅಂತ ಹೇಳಿದ್ರೆ, ಇಲ್ದಿದ್ರೆ ಉಡಾಯಿಸ್ಕೊಂಡು ಹೋಗುತ್ತೆ ನಮ್ಮ ಇಂಡಿಯಾಗೆ. ಮೂರಕ್ ಮೂರು ಟಿ ಟ್ವೆಂಟಿ ಮ್ಯಾಚ್ ನ ವಿನ್ ಆಗಿದೆ ಏನ್ ದೊಡ್ಡತಲ್ಲ, ಆದ್ರೆ ಮೇನ್ ಹಾಕೊಂಡು ಮಳೆ ಒಂದು ಬರ್ಬಾರ್ದು ಅಷ್ಟೇ ಬಿಟ್ರೆ ನಮ್ಮ ಇಂಡಿಯಾಗೆ ಇಲ್ಲೂ ಕೂಡ ಮೋಸ್ಟ್ ವಾಂಟೆಡ್ ಟಾಸ್ ಅಂತ ಹಂಡ್ರೆಡ್ ಪರ್ಸೆಂಟ್ ಕ್ರೂಷಲ್ ಆಗೋದಂತ ಹೌದು. ಟಿ ಟ್ವೆಂಟಿಲೂ ಕೂಡ ನನ್ನ ಪ್ರಕಾರ ಪ್ಲೇಯಿಂಗ್ ಲೆವೆನ್ ಕೂಡ ಅನ್ಸೆಟನ್ ಪ್ಲೇಯಿಂಗ್ ಲೆವೆನ್. ಬೌಲಿಂಗ್ ಅಲ್ಲೂ ಕೂಡ ಬೂಮ್ರಾ ಅವ್ರ ಜೊತೆ ಹರ್ಷದೀಪ್ನ ತರ್ತಾ ಇಲ್ಲ, ಹರ್ಷಿತ್ ರಾಣಾ ಅವ್ರನ್ನ ತರ್ತಾ ಇರೋದು. ಬ್ಯಾಟಿಂಗ್ ಅಲ್ಲೂ ಕೂಡ ಗಂಭೀರ್ ಅವರು ಪ್ರಮೋಟ್ ಮಾಡ್ತಾ ಇರೋ ನಂಬರ್ ಫಿಫ್ತ್ ಗೆ. ಆ ರೀತಿ ಕ್ಲೂಲೆಸ್ ಬ್ಯಾಟಿಂಗ್ ಲೈನ್ ಅಪ್ ನ ನಮ್ಮ ಇಂಡಿಯನ್ ಟೀಮ್ ಮಾಡ್ಕೊಳ್ತೀವಿ. ಶಿವಮ್ ದುಬೈಕ್ಕಿಂತ ಹರ್ಷಿತ್ ರಾಣಾ ಅವ್ರ ಮೇಲೆ ಏನು ಅಂತ ಗೊತ್ತಾಗಲ್ಲ. ನಮ್ ನಂಬರ್ ಫೈವ್ ಸಿಕ್ಸ್ ಅಲ್ಲೆಲ್ಲ ಹರ್ಷಿತ್ ರಾಣಾ ಅವರು ಕಲ್ಸೋದು ಹೌದು, ಅವ್ರು ಹೊಡಿತಾರೆ ಇಲ್ಲ ಅಂತಲ್ಲ, ಆದ್ರೂ ಕೂಡ ಜೆನ್ಯೂನ್ ಬ್ಯಾಟರ್ ಇರ್ಬೇಕಿದ್ರೆ ಶಿವಮ್ ದುಬೆ ಅಂತ one of the best hitter ಇರ್ಬೇಕಿದ್ರು ಕೂಡ ಹರ್ಷಿತ್ ರಾಣಾ ಅವ್ರನ್ನ ಕಳಿಸ್ಕೊಂಡು ಇದೆಲ್ಲ waste of time and waste of energy ಅಂತಾನೆ ಹೇಳ್ಬೋದಾಗಿದೆ. ಜಿ ಜಿ ಅವರ ಥಿಂಕ್ ಸಿಕ್ಕಾಪಟ್ಟೆ ಲೋ ಕ್ಲಾಸ್ ಅಲ್ಲಿ ನಡೀತಿದೆ ಬ್ಯಾಟಿಂಗ್. ಅದೇ ರೀತಿ ತ್ರೀ ಫಾರ್ಮೆಟ್ಗೂ ಕೂಡ ಹರ್ಷಿತ್ ರಾಣಾ ಅವ್ರನ್ನ ಹಾಕೊಳ್ಳೇಬೇಕು. ಟೆಸ್ಟ್ ಆಯ್ತು, ಓಡಿ ಆಯ್ತು, ಅದೇ ರೀತಿ ಟಿ ಟ್ವೆಂಟಿ, ಈ ಮೂರು ಫಾರ್ಮೆಟ್ ಅಲ್ಲಿ ಯಾಕೆ ನನ್ನ ಪ್ರಕಾರ ಚಾನ್ಸಸ್ ಕ್ರಿಯೇಟ್ ಆಗ್ಬೇಕು ಅಂತ ನನ್ನ ಪ್ರಕಾರ ಅಂತೂ ಅನ್ನಿಸ್ತಿಲ್ಲ.
ಯಾವ್ದಾದ್ರು ಒನ್ ಫಾರ್ಮೆಟ್ ಓಕೆ ಆದ್ರೂ ಕೂಡ ಇಲ್ಲಿ ಮೇನ್ ಬೌಲರ್ ಅರ್ಷದೀಪ್ ಸಿಂಗ್ ಅವ್ರು ಇರ್ಬೇಕಿದ್ರು ಕೂಡ ಹರ್ಷಿತ್ ರಾಣಾ ಅವ್ರಿಗೆ ಆಡ್ಸ್ಕೊಂಡಿರೋದು. ಆ ರೀತಿ one of the best wicket taker Arshdeep Singh ಇರ್ಬೇಕಿದ್ರು ಕೂಡ ಇದ ನನ್ನ ಪ್ರಕಾರ ಅನ್ಫಾರ್ಚುನೇಟ್ ಅಂತ ಅನ್ನಿಸ್ತಾ ಇರೋದು. ಅದೇ ರೀತಿ ಪ್ಲೇಯಿಂಗ್ ಲೆವೆನ್ ನಲ್ಲೂ ಕೂಡ ಸಾಕಷ್ಟು ಚೇಂಜಸ್ ಆಗುವಂತ ಸಾಧ್ಯತೆ ಇರೋದು ನನ್ನ ಪ್ರಕಾರ. ಬೌಲಿಂಗ್ ಅಲ್ಲಿ ಅಂಡ್ ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟ್ ಅಲ್ಲೂ ಕೂಡ ಎಲ್ಲವೂ ಕೂಡ ಚೇಂಜಸ್ ಮಾಡ್ಕೊಂಡು ನಮ್ಮ ಇಂಡಿಯನ್ ಟೀಮ್ ಇವತ್ತಂತೂ ಮೋಸ್ಟ್ ವಾಂಟೆಡ್ ವಿನ್ ಆಗ್ಲೇಬೇಕು. ಅವ್ರ ಕಡೆ ಜಾಶ್ ಹ್ಯಾಸಲ್ವುಡ್ ಅವರೊಂದು ರೆಸ್ಟ್ ನ, ಯಾಕಪ್ಪ ಅಂತ ಹೇಳಿದ್ರೆ ಆಶಸ್ ಇರ್ಲಿಕ್ಕಾಗಿ ಇದು ಇಂಪಾರ್ಟೆಂಟ್ ಅಲ್ಲ ಅಂತೆ, ಆಶಸ್ ಇಂಪಾರ್ಟೆಂಟ್ ಆಗಿರೋದ್ರಿಂದ ಅದಕ್ಕೆ ಇಂಪಾರ್ಟೆನ್ಸ್ ಕೊಟ್ಟು ಅವ್ರಿಗೆ ಇವಾಗ ರೆಸ್ಟ್ ನ ಕೊಡ್ತಿರೋದು ಜಾಶ್ ಹ್ಯಾಸಲ್ವುಡ್ ಅವ್ರಿಗೆ. ಇದು ನಮ್ಮ ಇಂಡಿಯನ್ ಟೀಮ್ಗೆ ಸ್ವಲ್ಪ ಮೊಮೆಂಟಮ್ ಶಿಫ್ಟ್ ಆಗುತ್ತಾ ಇರೋದು ಬೌಲಿಂಗ್ ಅಲ್ಲಿ. ಅವ್ರ ಕಡೆಗೆ ಅಷ್ಟೊಂದು ಅಟ್ಯಾಕ್ ಒಳ್ಳೇದಾಕೊಂಡು ಅಟ್ಯಾಕ್ ಇಲ್ಲ ಅಂತ ಅನ್ನಿಸ್ತಾ ಇರೋದು. ನೋಡುವ ಯಾರು ವಿನ್ ಆಗ್ತಾರೆ ಅನ್ನೋದು. ಇದಿಷ್ಟು India versus South Africa women's ನ match day preview and India versus ಆಸ್ಟ್ರೇಲಿಯಾದ ಮ್ಯಾಚ್ ಡೇ ಪ್ರಿವ್ಯೂ ಅಂತಾನೆ ಹೇಳ್ಬೋದಾಗಿದೆ ಮೆನ್ಸ್ದು. ನಿಮ್ಗೆ ವಿಡಿಯೋ ಇಷ್ಟ ಶೇರ್ ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.